ಹಸ ಡೈರಿಗೆ ಹಾಕ್ಬಿಟ್ಟು ತಪ್ಪು ನೀರ್ ಹಾಕ್ಬಿಟ್ಟು ನಾವು ಕುಡಿಯೋದು ಅಲ್ವಾ? ಮತ್ತೆ ಯಾರು ಕುಡಿಯಕ ಹಸ ಕೊಡೋದು? ಹಾ, ಅವ್ರು ಕುಡಿಯಕ್ ನಮ್ಮ ಸಾಲ. ಅನ್ನನೆಲ್ಲ ನೀವು ಒಬ್ರು ಉಂಡ್ಕೊಂಡ್ರೆ, ಹಾ, ಅವ್ರು ಅನ್ನ ಉಣ್ಣಕ್ ನೀವು ಸಾಲ, ಅವ್ರ ರಾಗಿ ಮುಕ್ತಿ ಉಣ್ಣಕ್ ನಿಮ್ಮ ಸಾಲ, ಅವ್ರ ಬೆಳ್ಳುಳ್ಳಿ ತಿನ್ನಕ್ ನಿಮ್ಮ ಸಾಲ. ಯಾತಿ ಅಲ್ಲಿ ಕೂತಾರಲ್ಲ ಅವ್ರು ತಿನ್ನಕ್ಕೋಸ್ಕರ, ಅವ್ರು ಉಣ್ಣಕ್ಕೋಸ್ಕರ ಸಾಲ ಕೊಡೋದು. ಅವ್ರ ಹಾಲು ಬೆಣ್ಣೆ ತುಪ್ಪ ತಿನ್ನಕ. ನೀವ್ ಎಷ್ಟೇ ಬೆಣ್ಣೆ ತುಪ್ಪ ತಿನ್ನರಿ? ತುಪ್ಪ ತಿನ್ನೋರು ಯಾರ? ಬೆಣ್ಣೆ ಅವರು ಸಾಲ ನಮಗ. ಇದು ಮೋಸ. ನಾವು ಸಾಲಗಾರರಲ್ಲ. ನಾನು ಬೆಳೆದು ಕೊಟ್ಟಿನಿ, ಮಾರ್ಕೆಟ್ ನೀವು ಮೋಸ ಮಾಡಿದ, ರೇಟ್ ಕೊಡದೆ ಯಾರ ಸಾಲ? ಯಾರು ಯಾರು ಮೋಸ? ನೀವು ಮೋಸ ಮಾಡಿದಾರೆ. ಸರಿಯಾಗಿ ನಾ ಬೆಳೆದ ತಕ್ಷಣ ನೀವು ಬೆಲೆನ ಕಡಿಮೆ ಮಾಡ್ತಿದ್ದೀರಿ. ಯಾವಾಗ ಬೆಲೆ ಬೆಳೆ ಬೆಳೆ ಬೆಳತೀನಿ ಆ ಟೈಮ್ ಕರೆಕ್ಟ್ ಡೌನ್ ಮಾಡ್ತಿದ್ದೀರಿ. ಯಾರ್ದು ಮೋಸ? ನಂದ ನಿಂದ. ಮತ್ ನಾ ಯಾಕೆ ಸಾಲಗಾರನು? ಇದನ್ನ ನಾವು ಕೇಳಬೇಕು. ಎಲ್ಲವನ್ನು ನಮಗ ಅನ್ಯಾಯ ಆಯ್ತದು, ನಮಗೆ ಯಾವ ನಮ್ಗೆ ಏನು, ನಾವು ಇದೀವಿ ರೈತರು, ನಮ್ಗೆ ಎಲ್ಲಾ ತರದಲ್ಲೂ ಅನ್ಯಾಯ, ಎಲ್ಲಾ ತರದಲ್ಲೂ ನಮ್ಗೆ ಅನ್ಯಾಯ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಶತ ಶತಮಾನಗಳಿಂದ ನಮ್ಮ ಅನ್ಯಾಯ ಒಳಪಡಿಸಾರ. ನಮ್ಮ ರಕ್ತನ ಬೆವ್ರನ್ನ ತಿಂತಾವ್ರ. ಅವನು ಗಂಟೆಗೆ ಸಾವಿರಾರು ಗಂಟೆ ಸಂಬಳ, ನನಗೆ ನಾನೂರು ರೂಪಾಯಿ. ನಾ ಒಂದ್ ಗಂಟೆ ನಾನೂರು ರೂಪಾಯಿ ನಿಮ್ಗೆ, ದಿನಕ್ಕೆ ಐನೂರು ರೂಪಾಯಿ, ಇಲ್ಲಿ ದಿನಕ್ಕೆ ಆರ್ನೂರು ರೂಪಾಯಿ. ಒಂದ್ ಗಂಟೆಗೆ ಎಷ್ಟು ಬಿತ್ತು? ಅರವತ್ತು ರೂಪಾಯಿ, ಐವತ್ತು ರೂಪಾಯಿ ಬಿತ್ತಪ್ಪ. ಅದೇ ಅವ್ರಿಗೆ ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ಒಬ್ಬ ಲಕ್ಷ, ಒಬ್ಬ ಏಳು ಲಕ್ಷ, ಮೂರ್ ಲಕ್ಷ, ಎಂಬತ್ತು ಸಾವಿರ, ಅರವತ್ತು ಸಾವಿರ. ಅವ್ರಿಗೆ ಎಷ್ಟು ಬಿತ್ತು ದುಡ್ಡು? ನನಗೆ ಎಷ್ಟು ಬಿತ್ತು ದುಡ್ಡು? ಅದೇನು ಅವ ನಾಲ್ಕು ನಾಲ್ಕು ಕೈ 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 ಕೆಲಸ ಮಾಡಿರೋರು ನಮಗೆ ಎರಡು ಕೆಲಸ ನೆಳ್ಳು ಎ ಸಿನ ಕೊಟ್ಟಿವಿ, ಯಾರು ನಿಮ್ಗೆ ದುಡ್ಡು ಜಾಸ್ತಿ, ನಮ್ಗೆ ದುಡ್ಡು. ನಾವು ಬೆವರಲ್ಲಿ ಗೇಯ್ತೀವಿ, ಬಿಸಿಲಲ್ಲಿ ಗೇಯ್ತೀವಿ, ಬೆವರಲ್ಲಿ ಇಸ್ತೀವಿ, ನಮಗ್ ಕಮ್ಮಿ. ಅದು ನೀವು ಇಲ್ಲೇ ಬದುಕ್ಬೋದು, ನಾ ಇಲ್ಲೇ ಬದುಕತ್ತ? ರೈತ ಇಲ್ಲೇ ಬದುಕತ್ತ? ಊಟ ಇಲ್ಲೇ ಬದುಕತ್ತ? ಇವ್ರು ಯಾರು ಬೇಡಪ್ಪ ನಮ್ಗೆ. ಫಾರೆಸ್ಟು ಬೇಡ, ಕರೆಂಟು ಬೇಡ, ಯಾರು ಬೇಡ ನಮ್ಗೆ. ನೀವು ದುಡ್ಡು ತಗೊಂಡು ತಿನ್ನಿ ದುಡ್ಡು, ನೀವು ಫಾರೆಸ್ಟ್ನವರು ಕಾಂಡೆ ತಿನ್ನಿ, ನೀವು ಕರೆಂಟು ಕರೆಂಟೇ ತಿನ್ನಿ, ಆರೋಗ್ಯ ಇಲಾಖೆ ಟ್ಯಾಬ್ಲೆಟೇ ತಿನ್ನಿ ನೀವು. ನಾವು ಬೆಳೆದು ತಿಂದೇ ಇರಕ್ಕಾಗ್ತೇವ್ರು. ನಾವು ಯಾರು ಬೇಡಪ್ಪ, ನಾವು ನಾವು ಬೆಳೆದ ಉಂಡ್ಕೊಂಡು ತಿನ್ಕೊಂಡು ಹಚ್ಕೊಂಡು ಇವ್ರಿಗೆಲ್ಲ ಆಗ್ತಾ ರೈತನ ಹತ್ರಕ್ಕೆ ಬರ್ಬೇಕು. ಮತ್ತೆ ರೈತರಿಗೆ ಯಾಕೆ ಅವರು ಭಾರಿ ಮೋಸ ಮಾಡೋದ್ರು? ಹಾಗಾಗಿ ಟೈಮ್ ಆಯ್ತದೆ, ಇನ್ನೂ ಹೆಚ್ಚಿಗೆ ನಿಮ್ಗೆ ನೀವು ಚಳುವಳಿಗೆ ಬರಬೇಕು.